अभी ना जाओ छोड़ कर ये दिल अभी भरा नहीं।
ಸೊ ನಿಮಗೆ ಸಂಗೀತದ ಮೇಲಿರೋ ಪ್ರೀತಿ ಅವೆಲ್ಲ ನಿಮ್ಮ ಮಾತಿನ ಮೇಲೇನೆ ನಮಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ನೀವು ಸಂಗೀತವನ್ನು ಆರಾಧಿಸ್ತೀರಾ ಅಂತಂದು.
ದೊಡ್ಡ ದೊಡ್ಡ ಸಂಗೀತಗಾರರು ತುಂಬ ತುಂಬ ಕಡು ಬಡತನದಲ್ಲಿ ಹುಟ್ಟಿದವರು, ಯಾವ ಒಂದು ಸೌಲಭ್ಯ ಇಲ್ಲದೆ ಇರೋರೆಲ್ಲ. ಸುರುಮೈ ಅಖಿಯೋಂ ಮೇ ನನ್ನ ಮುನ್ನ ಏಕ್ ಸಪನಾ ದೇ ಜಾರೆ. ಎಷ್ಟು ಹಾಯಾಗಿದೆ ಸಂಗೀತ, ಹೌದು.
ಎಷ್ಟು ಮುದ ನೀಡುತ್ತೆ ಮನಸ್ಸಿಗಿದೆ. ಆವಾಗಿನ ಕಾಲದ ಹಾಡುಗಳನ್ನು ನಾವು ಅದೇ ಇವಾಗ ನೀವು ಹಾಡ್ತಿರಲ್ಲ, ಸೊ ಆಗಿನ ಕಾಲದ ಹಾಡುಗಳನ್ನು ಕೇಳ್ತಾ ಹೋದರೆ ಅಲ್ಲಿ ನಮಗೆ ಭಾವ ಇರ್ತಾ ಇತ್ತು, ಅಲ್ಲಿ ಸಂಗೀತ ಇದೆ ಅಂತ ನಮಗೆ ಗೊತ್ತಾಗ್ತಾ ಇತ್ತು. Because ಅಷ್ಟರ ಮಟ್ಟಿಗೆ ಅಲ್ಲಿ ಪರ್ಫೆಕ್ಷನ್ ನಮಗೆ ಕಾಣಿಸ್ತಾ ಇತ್ತು. ಅದರ ಜೊತೆ ಜೊತೆಗೆ ಒಳ್ಳೆ ರೀತಿಯಾದಂತಹ ಲಿರಿಕ್ಸ್ ನಮಗಲ್ಲಿ ಸಿಗ್ತಾ ಇತ್ತು. ಬಟ್ ಇವತ್ತಿನ ಜನ್ರೇಷನಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಕಡೆ ನಮಗೆ ಲಿರಿಕ್ಸು ಕೂಡ ಅಷ್ಟು, ಸಾಹಿತ್ಯ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಆ ಕಡೆ ಸಂಗೀತ ಬರದೇ ಇರೋರು ಬಂದು ಅವರು ಒಂದು ಸ್ವಲ್ಪ ಫೇಮಸ್ ಆಗಿದ್ದಾರೆ ಅಂತ ಅವ್ರನ್ನ ಕರ್ಕೊಂಬಂದು ಹಾಡಿಸ್ತಾರೆ. ಅದಾದಮೇಲೆ ಜನಗಳು ಎಷ್ಟರ ಮಟ್ಟಿಗೆ ಆ ಥರ ಒಂದು ಕ್ರಿಂಜ್ ಆಗಿಬಿಟ್ಟಿದ್ದಾರೆ ಅಂತಂದರೆ, ಆ ಥರದ್ದೇ ಸಂಗೀತ ಬೇಕು, ಆ ಥರದ್ದೇ ಹಾಡುಗಳು ಬೇಕು ಅಂತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಹೋದರೆ ಸಂಗೀತ ಕ್ಷೇತ್ರಕ್ಕೆ ಇವ್ರುಗಳು ಮಾಡ್ತಾ ಇರುವಂತಹ ಒಂದಿಷ್ಟು ಅವಮಾನ ಇದು ಅಂತ ಅನ್ಸೋದಿಲ್ವಾ ಸರ್, ಹಾಡಿನ ಸಂಗೀತದ ಹೆಸರಲ್ಲಿ ಅಂತ?
ಅವಮಾನ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಏನು ನೋಡಿ, ನೀವೊಬ್ಬರು ಪ್ರೇಕ್ಷಕರು, ನೀವು ಯಾವ ಸಂಗೀತ ನಿರ್ದೇಶಕರಿಗಾಗಲಿ, ಯಾವ ಚಿತ್ರ ನಿರ್ದೇಶಕರಿಗಾಗಲಿ, ಅಥವಾ ಯಾವ ಸಿನಿಮಾ ನಿರ್ಮಾಪಕರಿಗಾಗಲಿ ನನಗೆ ಈ ಥರದ್ದೇ ಹಾಡಬೇಕು ಅಂತ ಯಾವತ್ತೂ ಪತ್ರ ಬರೆಯಲ್ಲ ನೀವು.
ಇಲ್ಲ.
ಯಾವತ್ತೂ ಸೋಷಿಯಲ್ ಮೀಡಿಯಾದಲ್ಲೂ ಡಿಮ್ಯಾಂಡ್ ಮಾಡಿಲ್ಲ ನೀವು. ಅವ್ರು ಕೊಟ್ಟಿದ್ದನ್ನು ನೀವು ತೊಗೊಳ್ತಾ ಇರ್ತೀರಷ್ಟೇ. ಅದು ಏನು ಮಾಡ್ತಾರೆ ಜನ, ಇದನ್ನು ಬಯಸ್ತಾರೆ ಬಯಸ್ತಾರೆ ಅಂತ ಅವರನ್ನು ಸುಮ್ಮನೆ ಅದನ್ನು ಹೈಪ್ ಕ್ರಿಯೇಟ್ ಮಾಡ್ತಾರೆ. ಜನ ಯಾವತ್ತೂ ಕೆಟ್ಟ ಸಂಗೀತ ಬಯಸಲ್ಲ ರೀ. ಮನುಷ್ಯ ಯಾವಾಗಲೂ ಮನುಷ್ಯನಾಗೇ ಇದ್ದಾನೆ, ಅವನಿಗೆ ಒಳ್ಳೇದೇ ಬೇಕು ಯಾವಾಗಲೂ. ಕೆಟ್ಟದ್ದು ಯಾರಿಗೂ ಅವಶ್ಯಕತೆ ಇಲ್ಲ. ಇವರು ಕೆಟ್ಟದ್ದು ಕೊಡ್ತಾ ಇದ್ದಾರೆ, ಅದನ್ನು ಜನಗಳ ಮೇಲೆ ಹಾಕ್ತಾ ಇದ್ದಾರೆ ಇವರೆಲ್ಲ ಕೆಟ್ಟದ್ದನ್ನು ಮಾಡಿಬಿಟ್ಟು. ಜನ ಆ ಥರದ್ದೇ ಕೇಳ್ತಾರೆ, ಆ ಥರದ್ದೇ ಕೇಳ್ತಾರೆ ಅಂತೆಲ್ಲ. ನನ್ನ ಮಗಳಿಗೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅದನ್ನು ನೋಡ್ರಿ, ನೋಡದೆ ಇರಲಿ, ಟಿವಿನಲ್ಲಿ ಒಳ್ಳೆ ಭಕ್ತಿಗೀತೆನೋ ಅಥವಾ ಯಾವುದೋ ಒಂದು ಒಳ್ಳೆ ರಾಗಕ್ಕೆ ಸಂಬಂಧಪಟ್ಟಿದ್ದು ಸುಮ್ಮನೆ ಓಡ್ತಾ ಇರಲಿ, ಅದನ್ನು ಕೇಳಿಸ್ಕೊಳ್ತಾರೆ ಅವ್ರು. ಅವಳು ವಾಶ್ರೂಮಿಗೆ ಹೋದಾಗ ಕೇಳಿಸ್ಕೊಳ್ತಾಳೆ, ಸ್ನಾನ ಮಾಡಬೇಕಾದ್ರೆ ಕೇಳಿಸ್ಕೊಳ್ತಾಳೆ, ಅಥವಾ ಬುಕ್ಸ್ ರೆಡಿ ಮಾಡ್ಕೊಳ್ಳೋಕೆ ಎಲ್ಲ ಟೈಮಲ್ಲಿ ಅದನ್ನು ಕಿವಿಗೆ ಬೀಳ್ತಾ ಇರ್ಬೇಕು ಮಕ್ಕಳಿಗೆ. ಅದೊಂದು ಸುಲಭದ ಹಾದಿ. ನಾನು ಹೇಳ್ತೀನಿ ಎಲ್ಲರ ಪ್ರೇಕ್ಷಕರಿಗೆ, ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೆ ಸಂಗೀತ ಹಾಕಿಬಿಡಿ. ಎಲ್ಲರ ಮನೆಯಲ್ಲೂ ಟಿವಿ ಇರುತ್ತೆ, ಎಂಥ ಬಡವ ಇದ್ರೂ ಕೂಡ ಟಿವಿ ಇರುತ್ತೆ ಇವತ್ತಿನ ಮನೆಯಲ್ಲಿ.
ಕರೆಕ್ಟ್.
ಓಕೆ, ಅದರಲ್ಲಿ ಭಕ್ತಿ ಸಂಗೀತ ಬಂದೇ ಬರುತ್ತೆ ಎಲ್ಲರ ಮನೆಯಲ್ಲೂ. ಭಕ್ತಿ ಸಂಗೀತ ಹಾಕ್ರಿ. ಎಷ್ಟೋ ಮನೆಯಲ್ಲಿ, ಎಷ್ಟೋ ಎಲ್ಲರೂ ಎಲ್ಲರ ಮನೆಯಲ್ಲಿ ವೈಫೈ ಕನೆಕ್ಷನ್ ಇರುತ್ತೆ. ಯೂಟ್ಯೂಬಿಗೆ ಹೋಗಿ ಅಥವಾ ಯಾವುದೋ ಚಾನಲ್ಗೆ ಹೋಗಿ ಒಳ್ಳೆ ಸಂಗೀತ ಹಾಕಿ ಮನೆಯಲ್ಲಿ.
ಅಲ್ಲ, ಅದು ಎಷ್ಟರ ಮಟ್ಟಿಗೆ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ ಅಂತಂದ್ರೆ?
ಮಕ್ಕಳ ಮೇಲೆ ಅಲ್ರಿ, ನಿಮ್ಮ ಮೇಲೂ. ಅಂದರೆ ಇಡೀ ಪಾಸಿಟಿವ್ ವೈಬ್, ಇಡೀ ದಿನ ಪಾಸಿಟಿವ್ ಆಗಿರುತ್ತೆ, ಖುಷಿಯಾಗಿರ್ತೀವಿ ನಾವು.
ಸಂಗೀತ ಕೇಳೋದಕ್ಕೆ ದುಡ್ಡು ಏನು ಬೇಕಾಗಿಲ್ಲ. ಅಂದರೆ ಬಡವ ಶ್ರೀಮಂತರು ಆ ಥರ ಯಾವ ಭೇದ ಭಾವ ಇಲ್ಲ ಸಂಗೀತ ಕೇಳೋದಕ್ಕೋಸ್ಕರ. ಎಂಥ ಬಡವನಿಗೂ ಅವಕಾಶ ಇದೆ ಒಳ್ಳೆ ಸಂಗೀತ ಕೇಳೋಕ್ಕೆ, ಯಾಕೆ ಕೇಳಬಾರ್ದು?
ಕರೆಕ್ಟ್. ನೀವು ಅದನ್ನು ಹೇಳಿದ್ದು ನಾನು ನಮ್ಮ ಮನೆಯಲ್ಲೇ ನಾನು ಹೇಳ್ತೀನಿ. ನನ್ನ ಮಗಳು, ನಾವು ಹಾಡು ಹಾಕ್ತೀವಿ ದಿನ ಎದ್ದ ತಕ್ಷಣ ಒಂದು ದೇವ್ರ ಹಾಡು, ಒಂದೇ ಒಂದು ಪರ್ಟಿಕ್ಯುಲರ್ ದೇವ್ರ ಹಾಡು ನಾವು ಹಾಕಿರ್ತೀವಿ. ಸೊ ಅವಳದನ್ನ ಅವಳು ಕೇಳ್ಕೊಂಡು ಕೇಳ್ಕೊಂಡು ನಾವು ಕಾರಲ್ಲಿ ಹೋಗೋವಾಗ ಅವಳು ಅದನ್ನು ಹಮ್ಮಿಂಗ್ ಮಾಡ್ತಾಳೆ. ನಾನು ನಿನಗೆ ಹೆಂಗೆ ಗೊತ್ತು ಇದು ಅಂತ. ನಮಗದು ತಲೇಲಿ ಇರಲಿಲ್ಲ, ನಾವು ಆ ಹಾಡು ಹಾಕ್ತಿದ್ದೀವಿ, ಅವಳು ಆ ಹಾಡನ್ನ ಕೇಳ್ತಾ ಇದ್ದಾಳೆ ಅನ್ನೋದು.
ಹೌದು ಹೌದು,
ಸೊ ಈ ಥರ ಮಕ್ಕಳ ಮೇಲೆ ಪ್ರಭಾವ ಬೀರ್ತಾ ಇದೆ ಇವತ್ತಿನ ದಿನಗಳಲ್ಲಿ ಸಂಗೀತ. ಸೊ ನಾವು ಒಳ್ಳೆ ಕೆಲಸಗಳನ್ನು, ಒಳ್ಳೆ ಸಂಗೀತವನ್ನು ಅವರ ಮೇಲೆ ನಾವು ಪ್ರಯೋಗ ಮಾಡಿದ್ವಿ, ಹಾಕ್ತಾ ಹೋದ್ವಿ, ಅದನ್ನು ರೂಢಿ ಮಾಡಿದ್ವಲ್ವ ಆಬ್ವಿಯಸ್ಲಿ.
ನಾನು ಹೇಳ್ತೀನಿ ನೋಡಿ, ನನ್ನದೇ ಎಕ್ಸಾಂಪಲ್ ತೊಗೊಳ್ಳಿ. ನನಗೆ ಅಶ್ವಥ್ ಸರ್ ಅಂದರೆ ಯಾರು ನನಗೆ ಎಲ್ಲಿ ಗೊತ್ತು ರೀ? ನಾನೊಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು ನಾನು, ಗುಲ್ಬರ್ಗದಿಂದ ಒಂದು 20 ಕಿಲೋಮೀಟ್ರ್ ಬಂಕೂರ್ ಅಂತ.
ಹ್ಮ್. ಹ್ಮ್.
ಅಲ್ಲೊಂದು ದೇವಸ್ಥಾನ ಇದೆ, ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ನಾನು ಬೆಳಿಗ್ಗೆ ಹಾಲು ಮಾರಕ್ಕೆ ಸೈಕಲಲ್ಲಿ ಹಾಲು ಹೋಗಬೇಕಾದ್ರೆ ಆ ಲೌಡ್ ಸ್ಪೀಕರ್ ಇರ್ತಿತ್ತು ಅವಾಗ ದೇವಸ್ಥಾನದ ಬೆಳಿಗ್ಗೆನೇ ಹಾಕಿಬಿಡೋರು ನೋಡಿ ಗಣೇಶನ ಹಾಡೋದು.
ಹ್ಮ್ ಹ್ಮ್.
ನಮ್ಮೂರಲ್ಲಿ ಶರೀಫ್ರ ಹಾಡುಗಳು, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಮೋಹದ ಹೆಂಡತಿ ತೀರದ ಬೆಳಗ್ಗೆ, ಇದೊಂದು 7-8 ಹಾಡುಗಳು ಲೈನಾಗಿ ಬರೋರು ಡೈಲಿ.
ಹ್ಮ್.
ಅದನ್ನು ಕೇಳಿ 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 ನಮಗೆ ಈ ಹಾಡು ಚೆನ್ನಾಗಿದೆ, ಅದನ್ನು ಕಲಿಯೋಕೆ ಶುರು ಮಾಡಿದೆ ನಾನು.
ಹ್ಮ್ ಹ್ಮ್.
ನನಗೆ ಬೆಂಗಳೂರಿಗೆಲ್ಲ ಬಂದಾದ್ಮೇಲೆ ಗೊತ್ತಾಯಿತು ಅಶ್ವಥ್ ಸರ್ ಇಂಥವ್ರು, ಅವ್ರು ಮಾಡಿದ್ದು ಇದು ಮಾಡಿದ್ದು ಅಂತ ಹೇಳ್ಬಿಟ್ಟು. ನಾನು ಅವಾಗ ಸುಮ್ಮನೆ ಅಂದರೆ ನಾನು ಹೇಳೋದೇನೆಂದರೆ, ನಮ್ಮ ಮಕ್ಕಳಿಗೆ ಏನೂ ಗೊತ್ತಿರಲ್ಲ ಕೆಟ್ಟದ್ದು ಒಳ್ಳೇದು ಯಾವುದು ಅಂತ ಹೇಳ್ಬಿಟ್ಟು.
ಹ್ಮ್.
ನಮಗೆ ಗೊತ್ತಿರುತ್ತೆ ಯಾವ್ದು ಕೆಟ್ಟದ್ದು ಯಾವುದು ಒಳ್ಳೇದು ಅಂತೇಳಿ ತಂದೆ ತಾಯಿಗೆ. ಸೊ ನಾವು ಆದಷ್ಟು ನಮ್ಮ ಕೆಲಸಗಳ ಮಧ್ಯೆ ಒಳ್ಳೆಯ ಸಂಗೀತ ಹಾಕ್ತಾ ಹೋಗ್ಬೇಕು.
ಹ್ಮ್.
ಅವರು ಆಟೋಮೆಟಿಕ್. ನನ್ನ ಮಗಳು PUC second ಓದ್ತಾ ಇದ್ದಾಳೆ. ಇವಾಗಿನ ಮಕ್ಕಳು PUC second ಅಂದರೆ ಅವರಿಗೆಲ್ಲ ವೆಸ್ಟರ್ನ್ ಮ್ಯೂಸಿಕ್ಕು, ಈ ಇವಾಗಿನ ಸಂಗೀತ ಎಲ್ಲ ಕೇಳೋ ಹುಚ್ಚಲ್ವಾ. ಇವಾಗಲೂ ನನ್ನ ಮಗಳು ಅಭಿನಾಶವು ಛೋಡು ಕರ್ ಎ ದಿಲ್ ಅಭಿ ಭರಾ ನಹಿ ಹಿಂಗೆ ಹಾಡ್ತಿರ್ತಾಳೆ ನನಗೆ. ನಾನು ಯಾವಾಗಾದ್ರೂ ಅರ್ಜೆಂಟ್ ಮಾಡಿದೆ, ಎಲ್ಲಿಗಾನ ಹೋಗ್ಬೇಕಮ್ಮ ಹೋಗ್ತಾ ಇದ್ದೀನಿ ಅಂತಂದರೆ, ಸೊ ಈ ಥರದ್ದೆಲ್ಲ ಅಂದರೆ ನನಗೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾಗೆ.
ಓ, ನನ್ನ ಮಗಳು ಲತಾದ ಹಾಡು ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ಅಂದ್ಕೊಂಡಿರೋ ಒಂದಿಷ್ಟು ಈ ಪ್ರಯೋಗಗಳು ವರ್ಕೌಟ್ ಆಗ್ತಾಯಿದೆ ಅಂತ ಖುಷಿ ಆಗುತ್ತೆ. ಇದು ಎಲ್ಲರ ಮನೇಲಿ ಆಗಬೇಕು, ಎಲ್ಲರ ಮಕ್ಕಳು ಒಳ್ಳೆ ಸಂಗೀತ ಕೇಳಬೇಕು.
ಹ್ಮ್ ಹ್ಮ್. ಓಕೆ.
ಸೊ ನಾವು ಏನು ಗೊತ್ತೇನ್ರಿ, ಇದು ಅದ್ರ ಜೊತೆ ಜೊತೆಗೆ ದೊಡ್ಡ ಕೊಡುಗೆ ಇದು ನಮ್ಮ ಸಂಗೀತ ಕ್ಷೇತ್ರಕ್ಕೆ, ಭಾರತೀಯ ಸಂಗೀತ ಕ್ಷೇತ್ರಕ್ಕೆ.
ಸೊ
ನಾವು ಸತ್ವಯುತವಾದಂಥ ಸಂಗೀತ ಉಳಿಸ್ತಾ ಇದ್ದೀವಿ ಅನ್ನೋದೊಂದು ನೆಮ್ಮದಿ ಇರುತ್ತೆ ನಮಗೆ.
ಹ್ಮ್. ಕರೆಕ್ಟು.
ನಾನು ಹೇಳೋದು ಎಲ್ಲ ತಂದೆ ತಾಯಿಗಳಿಗೂ, ನಿಮ್ಮ ಮನೆಯಲ್ಲಿ ಒಳ್ಳೆಯ ಸಂಗೀತವನ್ನು ಕೇಳಿಸಿ ಮಕ್ಕಳಿಗೆ, ನೀವು ಕೇಳಿ.
ಅದು ಆಟೋಮೆಟಿಕ್ಕಾಗಿ.
ಎಸ್, ಅದನ್ನು ಅದು ಜೀವಂತವಾಗಿ, ಅದು ತುಂಬ ಅವಶ್ಯಕತೆ ಇದೆ ರೀ ಇವತ್ತಿನ ದಿನಲೇ.
ಹ್ಮ್.
ಇಲ್ಲದಿದ್ದರೆ ಈ ಹಾಳಾದ ಮ್ಯೂಸಿಕ್ ಕೊಟ್ಬಿಟ್ಟು ಇಡೀ ವಾತಾವರಣನ ಹಾಳು ಮಾಡಿಬಿಡ್ತಾರೆ. ಅದು ಯಾರಿಗೂ ಬೇಕಾಗಿಲ್ಲ. ಅವ್ರಾಗ ಅವರೇ ಹೇಳ್ಕೊಳ್ಳೋದು, ಇದೇ ಬೇಕು, ಇದು ಬೇಕು, ಕೇಳ್ತಾ ಇದ್ದಾರೆ ಜನ ಅಂತ ಹೇಳ್ಬಿಟ್ಟು. ಯಾರೂ ಕೇಳಲ್ಲ. ಎಲ್ಲಿ ಉಳ್ಕೊಳ್ತಾ ಇದೆ ನಿಮಗೆ? ಆ ಸಿನಿಮಾ ಬಂದು ಥಿಯೇಟ್ರಿಂದ ಹೊರಗೋಗೋಷ್ಟರಲ್ಲಿ ಆ ಹಾಡು ಸತ್ತಿರುತ್ತೆ ಅಷ್ಟೇ ಅದ್ರದ್ದು ಬದುಕು. ನಾನು ಹೇಳ್ತಾ ಇದ್ದೀನಿ, ಜನ ನಿಮ್ಮನ್ನು ದುಡ್ಡು ಕೊಟ್ಟು ಬರ್ತಾರೆ, ಇಷ್ಟು ಜನ ಪ್ರೀತಿಸ್ತಾರೆ ನಿಮ್ಮನ್ನು, ಫಾಲೋವರ್ಸ್ ಇರ್ತಾರೆ, ಒಂದಿಷ್ಟು ಒಳ್ಳೆಯ ಕೆಲಸ ಮಾಡಿ ಅಷ್ಟೇ.
ಹ್ಮ್.
ಎಲ್ಲ ಸಂಗೀತ ನಿರ್ದೇಶಕರಿಗೆ ಹೇಳೋದು
ಅಷ್ಟೆ. ಸೊ ನಿಮಗೆ ಸಂಗೀತದ ಮೇಲಿರೋ ಪ್ರೀತಿ ಅವೆಲ್ಲ ನಿಮ್ಮ ಮಾತಿನ ಮೇಲೇನೆ ನಮ್ಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ನೀವು ಸಂಗೀತವನ್ನು ಆರಾಧಿಸ್ತೀರಾ ಅಂತಂದು. ಸೊ ಹೇಗೆ ನಿಮಗೆ ಸಂಗೀತ ಒಲ್ದು ಬಂತು ಅಂತ ನಿಮ್ಮ ಬಾಲ್ಯಗಳ ದಿನಗಳನ್ನು ನೆನಪಿಸ್ಕೊಂಡ್ರೆ, ಯಾವಾಗಿಂದ ನೀವು ಸಂಗೀತ ಸ್ಟಾರ್ಟ್ ಮಾಡಿದ್ರಿ?
ಹಾಂ, ವೆರಿ ಇಂಪಾರ್ಟೆಂಟ್. ನಾನು ತುಂಬ ಕಡೆ ಹೇಳ್ಕೊಂಡಿದ್ದೀನಿ ಇದನ್ನು. ನನಗೆ 7 ವರ್ಷ ಆವಾಗ, ಸೆಕೆಂಡ್ ಸ್ಟ್ಯಾಂಡರ್ಡ್ಲಿದ್ದೆ, ನನಗೆ ಇವಾಗಲೂ ನೆನಪಿದೆ.
ಹ್ಮ್.
ನನ್ನ ಅಣ್ಣಂಗೂ ನನಗೂ ಒಂದು 15 ವರ್ಷದ ಏಜ್ ಡಿಫ್ರೆನ್ಸ್ ಇದೆ, ವ್ಯತ್ಯಾಸ ಇದೆ.
ಡಿಫ್ರೆನ್ಸ್ ಇದೆ. ಹಾಂ.
ನಮ್ಮ ಅಣ್ಣ ಹುಟ್ಟಿ ಅದು 15 ವರ್ಷಕ್ಕೆ ನಾನು ಹುಟ್ಟಿದ್ದು. ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ದು.
ಹ್ಮ್.
ಮಧ್ಯಾಹ್ನ 1:30ಗೆ ಹಾಡುಗಳು ಬರ್ತಿತ್ತು ರೇಡಿಯೋದಲ್ಲಿ. ಅವಾಗ ರೇಡಿಯೋ ಬಿಟ್ಟರೆ ಬೇರೆ ಏನಿಲ್ಲ. ಆವಾಗ ಪ್ರತಿದಿನ ಬರೋ ಹಾಡು ಅಂದರೆ ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಪರೋಪಕಾರಿ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಹ್ಮ್.
ಆ ಹಾಡು ನನ್ನ ಅಣ್ಣಂಗೆ ತುಂಬ ಇಷ್ಟ.
ಹ್ಮ್ ಹ್ಮ್.
ನಾನು ಅಲ್ಲಿ ಅಲ್ಲಿ ಹಾಡ್ತಾ ಇದ್ದಿದ್ದು ನಮ್ಮ ಅಣ್ಣ ನನಗೆ ಅವನಿಗೆ ಗೊತ್ತಿತ್ತು ನಾನು ಇವನು ಚೆನ್ನಾಗಿ ಹಾಡ್ತಾನೆ ಅಂತ ನಮ್ಮ ಅಣ್ಣ. ಅದು ಕೇಳಿಸಿ ಊಟಕ್ಕೆ ಬರ್ತಿತ್ತಲ್ವ ಮಧ್ಯಾಹ್ನ ಸ್ಕೂಲಿಗೆ, ಕರೆಕ್ಟಾಗಿ ಆ ಹಾಡು ಬರ್ತಿರ್ತಿತ್ತು ಅವಾಗ ಅವಾಗ ಅಲ್ಟರ್ನೇಟ್ ಡೇಸ್ ಆದರೂ ಬರ್ತಿತ್ತು.
ಹ್ಮ್.
ಆ ಹಾಡಲ್ಲಿ ರೇಡಿಯೋದಿಂದ ನಮ್ಮಣ್ಣ ಬರ್ಕೊಂಡು ಆಮೇಲೆ ನನ್ನನ್ನು ಕಲಿಸ್ದ. ರೇಡಿಯೋ ಕೇಳಿಸಿ ಕೇಳಿಸಿ.
ಓಕೆ.
ನಮ್ಮಣ್ಣ ಸಂಗೀತಗಾರ ಅಲ್ಲ,
ಅಂದರೆ ನೀವು ಫಸ್ಟ್ ಹಾಡು ಕಲ್ತಿದ್ದು ಅಂದರೆ ಅದೇ.
ಅದೇ ಫಸ್ಟ್ ಸಾಂಗ್ ನಂದು.
ಸೊ ಅದನ್ನು ಹಾಡು ಸರ್, ಅದನ್ನು ಹಾಡ್ಬಿಡಿ ಸರ್, ಅದಾದಮೇಲೆ ಅದ್ರದ್ದು ಹಿಂದಿಂದೆ ನಾವು ಹೋಗೋಣ.
ಆಮೇಲೆ ನಾನು ಸ್ಕೂಲಲ್ಲೆಲ್ಲ <laughs> ಸ್ಕೂಲಲ್ಲೆಲ್ಲ ನಾನು ಅದು ಹಾಡೋಕೆ ಶುರು ಮಾಡಿಬಿಟ್ಟೆ. ಅಂದರೆ ನನಗೆ ಹಾಡೋ ಹುಚ್ಚು ಅವಾಗ ಶುರುವಾಯಿತು.
ಹ್ಮ್.
ತುಂಬ ಅಪ್ರಿಷಿಯೇಟ್ ಮಾಡಿದ್ರು ಎಲ್ಲ ಟೀಚರ್ಸ್ಗಳು, ನನ್ನನ್ನು ಇಷ್ಟಪಡೋಕೆ ಶುರು ಮಾಡಿದ್ರು, ಶಬಾಷ್ ಅಂತ ಹತ್ರಕ್ಕೆ ಸೇರಿಸ್ಕೊಳ್ಳೋರು ಇದೆಲ್ಲ. ಆಮೇಲೆ ನನಗೆ ಅದು ಅದು ತುಂಬ ಖುಷಿ ಕೊಡೋಕೆ ಶುರು ಆಯಿತು. ಅಂದರೆ ನನ್ನನ್ನು ರೆಸ್ಪೆಕ್ಟ್ ಮಾಡೋಕೆ ಶುರು ಮಾಡಿದ್ರು ಜನ ಆವಾಗಲೇ.
ಮಾಡ್ತಾ ಇದ್ದಾರಲ್ಲ ಅಂತ. ಹಾಂ ಹಾಂ ಹಾಂ.
ಸೊ ಹಾಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡಿದೆ. ಹಾಡುಗಳು ಮತ್ತೊಂದು ಮತ್ತೊಂದು ಕಲಿತಾ ಕಲಿತಾ ಹೋದೆ. ಸ್ಕೂಲ್ ಕಾಂಪಿಟೇಷನ್ಗಳೆಲ್ಲ ಪ್ರೈಸ್ ಬರೋಕ್ಕೆ ಶುರು ಆಯ್ತು ನನಗೆ.
ಹ್ಮ್.
ಟೀಚರ್ಸ್ಗಳು ಸಪೋರ್ಟ್ ಮಾಡೋಕ್ಕೆ ಶುರು ಆದರು. ಸೊ ಹಾಗೆ ನಾನು ಅದು ಆ ಹಾಡು ಒಂದು ದೊಂಡ ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ.
ಅದನ್ನ ಹಾಡು ಫಸ್ಟ್. <chuckles>
This is the first song ನಾನು ನನ್ನ ಜೀವನದಲ್ಲಿ ನಾನು ಕಲ್ತಿರೋ ಫಸ್ಟ್ ಸಾಂಗ್.
ಮಕ್ಕಳಿಗೂ ಅದು ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಮಾಡ್ತಾ ಇತ್ತು ಅನ್ಸುತ್ತೆ.
ನೋಡಿ, ಈ ಹಾಡು ಎಲ್ಲಿ ಬರುತ್ತೆ ನಿಮಗೆ? ಯಾವುದಾದ್ರೂ ರೇಡಿಯೋದಲ್ಲಿ ಬರುತ್ತಾ ಅಥವಾ ಯಾವುದಾದ್ರು ಜನ ಈ ಥರದನ್ನು ನಮಗೆ ಇವಾಗ ಅವಕಾಶ ಇದೆ ರೀ.
ಹ್ಮ್.
ಯೂಟ್ಯೂಬಲ್ಲಿ ಯಾವ ಟೈಪ್ ಮಾಡಿದ್ರು ಈ ಥರದ ಹಾಡು ಸಿಕ್ಬಿಡುತ್ತೆ ಇವಾಗ. ಅಂದರೆ ಸುಲಭವಾಗಿ ಸಿಗ್ತಾ ಇದೆ ಇವಾಗ.
ಕರೆಕ್ಟ್. ಹೌದು. ಹಾಂ.
ನಾವು ಅದನ್ನು ಉಪಯೋಗ ಮಾಡಿಸ್ಕೊಳ್ತಾ ಇಲ್ಲ.
ಸಂಗೀತದ್ದು ಇವಾಗ ಅದೇ ಏನು ನಿಮ್ಮ ಒಂದು
ಇವತ್ತು ಒಳ್ಳೆ ಒಳ್ಳೆ ಹಾಡುಗಳು ನಿಮಗೆ ಟೆಕ್ನಾಲಜಿ ಎಷ್ಟು ಚೆಂದ ಇದೆ ಇವಾಗ ಅಂದರೆ, ನಾವು ಬೇಡಿದ್ದು ಹಿಂಗೆ ಅಂದರೆ ಸಾಕು ಬಂದುಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್.
ಮೊಬೈಲಲ್ಲಿ ಆಗ್ಬೋದು, ತಗೊಳ್ಳೋದು ನಮ್ಮ ಕಡೆಯಿಂದ ಅಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ, ಅದನ್ನು ಸರಿಪಡಿಸ್ಕೊಳ್ಬೇಕು ನಾವು ಅಷ್ಟೇ.
ನಾವದನ್ನು ತಗೊಳ್ಳೋದೇ ಒಂದು ಬೇಕಷ್ಟೆ. <chuckles> ಓಕೆ. ಸೊ ಗುಟ್ಟೊಂದು ಹೇಳುವೆಯಿಂದ ನಿಮ್ಮ ಒಂದು ಹಾಡಿನ ಪಯಣ, ಸಂಗೀತ ಪಯಣ ಸ್ಟಾರ್ಟ್ ಆಯಿತು.
ಹೌದು, ಜರ್ನಿ ಸ್ಟಾರ್ಟ್.
ಸೊ ಈ ಸಂಗೀತವನ್ನು ಸಾಧನೆ ಮಾಡ್ಕೊಳ್ಳೋದಕ್ಕೆ, ಸಾಧಿಸ್ಕೊಳ್ಳೋದಕ್ಕೆ ಆಬ್ವಿಯಸ್ಲಿ ಅದು ಸ್ಪೂನ್ ಫೀಡಿಂಗ್ ಆಗಿರೋದಿಲ್ಲ, ಒಂದಿಷ್ಟು ಸ್ಟ್ರಗಲ್ ನೀವು ಮಾಡಲೇಬೇಕಾಗಿರತ್ತೆ.
ನಮ್ಮ ತಂದೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು.
ಹ್ಮ್.
ಶಹಬಾದ್ ಅಂತ ಬಂದು ಊರು, ಅಲ್ಲಿ cement factory, SCC cement factory.
ಹ್ಮ್.
ಆ ಕಾಲದಲ್ಲಿ ನಾನು ಹೇಳ್ತಾ ಇರೋದು ಒಂದು 40 ವರ್ಷದ ಹಿಂದ್ಗಡೆ ಸೌತ್ ಏಷ್ಯಾದ್ದು ದೊಡ್ಡ ಪ್ಲ್ಯಾಂಟ್ ಅಂತ ಹೇಳ್ತಾರೆ.
ಹ್ಮ್.
ಸೌತ್ ಏಷ್ಯಾದಲ್ಲೇ ದೊಡ್ಡ ಅದು ಕಂಪ್ನಿ. ಅಲ್ಲಿ ಒಂದು 5-6 ಸಾವಿರ ಜನ ಎಂಪ್ಲಾಯೀಸ್ ಇರ್ತಕ್ಕಂಥ ಅದು ಕಂಪ್ನಿ. ಇಂಜಿನಿಯರ್ಸು ದೊಡ್ಡ ಸ್ವಲ್ಪ ಹೈ ಲೆವೆಲಲ್ಲಿರ್ತಕ್ಕಂಥ ವರ್ಕರ್ಸ್ಗಳಿಗೆಲ್ಲ ಕ್ವಾರ್ಟರ್ಸ್ ಇತ್ತು ಅಲ್ಲಿ.
ಹ್ಮ್, ಹ್ಮ್.
ಒಂದು 3-4 ಸಾವಿರ ಜನ ಒಂದೇ ಕಡೆ ಇರ್ತಕ್ಕ ಆ ವ್ಯವಸ್ಥೆ ಇತ್ತು. ನಮ್ಮ ತಂದೆ ಕ್ವಾರ್ಟರ್ ಸಿಕ್ಕಿರಲಿಲ್ಲ. ನಮ್ಮ ತಂದೆ ಅನ್ಲೋಡಿಂಗ್ ಅನ್ಲೋಡಿಂಗಲ್ಲಿದ್ದರು, ಸಿಮೆಂಟ್ ಮೂಟೆ ಹೊರೋದು, ಲೋಡ್ ಮಾಡೋದು ಅನ್ಲೋಡ್, ಆ ಥರ ಅವರಿಗೆಲ್ಲ ಕ್ವಾರ್ಟರ್ಸ್ ಇರಲಿಲ್ಲ.
ಹ್ಮ್, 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 ಹ್ಮ್.
ಸೊ ಹಾಗಾಗಿ ನಮ್ಮ ತಂದೆ ಆ ಶಹಾಬಾದಿಂದ ಒಂದು 4 ಕಿಲೋಮೀಟರ್ ದೂರ ಬಂಕೂರು ಅಂತ ಒಂದು ಚಿಕ್ಕ ಹಳ್ಳಿ, ಅಲ್ಲಿ ಮನೆ ಮಾಡಿದರು. ನಾನು, ನನ್ನ ತಾಯಿ ಮತ್ತು ನನ್ನ ಅಣ್ಣನ ಕೆಲಸ ಏನಂತಂದರೆ, ನಮ್ಮ ಮನೆಯಲ್ಲಿ ಹಸು ಮತ್ತು ಎಮ್ಮೆಗಳಿತ್ತು.
ಹ್ಮ್.
ಅದ್ರದ್ದು ಹಾಲು ಮಾರಾಟ, ಆ ಕ್ವಾರ್ಟರ್ಸ್ಗೆ ಹೋಗಿ ಹಾಲು ಮಾರಾಟ ಮಾಡ್ತಿದ್ವಿ ನಾವು.
ಓಕೆ, ಓಕೆ.
ಬೆಳಗ್ಗೆ ಸಾಯಂಕಾಲ ಹಾಲು ಮಾರಾಟ ಮಾಡೋಕೆ ಹೋಗೋದು.
ಹಾಂ, ಹಾಂ.
ಆ ಕ್ವಾರ್ಟರ್ಸಲ್ಲಿ ಒಂದು ಕನ್ನಡ ಮೀಡಿಯಮ್ ಸ್ಕೂಲ್ ಇತ್ತು.
ಹ್ಮ್.
ಆ ಸ್ಕೂಲಲ್ಲಿ ಗದಗಿಂದ ಆಶ್ರಮದಿಂದ ಒಬ್ಬರು ಮೇಷ್ಟ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ರು ಸಂಗೀತ ಕಲಿಸೋಕ್ಕೋಸ್ಕರ.
ಕರೆಸ್ತಾ ಇದ್ರು.
ಅಲ್ಲಿಂದ ಇಂಜಿನಿಯರ್ಸ್ ಮಕ್ಕಳಿಗೆಲ್ಲ ಹೇಳ್ಕೊಡೋದು.
ಓಕೆ.
ನಾನು ಯಾರ ಮನೆಗೆ ಹಾಲು ಹಾಕ್ತಿದ್ದೆ, ಮೇಷ್ಟ್ರ ಮನೆಗೆ ಹಾಲು ಹಾಕ್ತಿದ್ದೆ ಬೆಳಗ್ಗೆ.
ಹ್ಮ್.
ಅಲ್ಲೆಲ್ಲ 7, 7:30ಗೆಲ್ಲ ಪಾಠ ನಡೆದಿರ್ತಿತ್ತು ಮಕ್ಕಳಿಗೆ. ನನಗೆ ಅದು ಒಂದು ಇಷ್ಟ ಆಗ್ತಿತ್ತು.
ಹ್ಮ್.
ಆ ಶಾಸ್ತ್ರೀಯ ಸಂಗೀತ, ಸರಿಗಮಪ ಅದೆಲ್ಲ ಹೇಳ್ಕೊಡ್ತಾ ಇರ್ತಿದ್ರು. ನಾನು ಒಂದು ಶಾಲ್ ಕೊಟ್ಟ ಮೇಲೂ ಸ್ವಲ್ಪ ಹೊತ್ತು ನಿಂತ್ಕೊಂಡು ಕೇಳ್ಕೊಳ್ತಿದ್ದೆ ಅದೆಲ್ಲ. ಒಂದಿನ ಗುರುಗಳು ನನ್ನನ್ನು ಕೇಳಿದ್ರು, ನಿನಗೆ ಇಷ್ಟ ಇದ್ದರೆ ಬಂದು ಕೂತ್ಕೋ, ನೀನು ಕಲ್ತ್ಕೋ ಅಂತ ಹೇಳ್ತಾಯಿದ್ರು.
ಹ್ಮ್. ಹ್ಮ್, ಹ್ಮ್.
ನನಗೆ ಅದೇ ಅವಕಾಶ ಬೇಕಾಗಿತ್ತು. ನಾನು ಕಲಿಯೋಕ್ಕೆ ಶುರು ಮಾಡಿದೆ ಅಲ್ಲಿಂದ. ನಾನು ಅವ್ರಿಗೆ ಪುಕ್ಸಟ್ಟೆ ಹಾಲು ಕೊಟ್ಟೆ, ಅವ್ರ ಪುಕ್ಸಟ್ಟೆ ಸಂಗೀತ ಹೇಳ್ಕೊಟ್ರು ನನಗೆ. ಸೊ that ಅದು ನನ್ನ ಮೊದಲನೇ ಗುರುಗಳು MR Durgesh ಅಂತ ಹೇಳ್ಬಿಟ್ಟು. ಅವ್ರು ಇವಾಗಿಲ್ಲ, ಮೂಲತಃ ಅವ್ರು ಬಳ್ಳಾರಿ ಕಡೆಯವರು.
ಹ್ಮ್, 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 ಹ್ಮ್.
ಅಲ್ಲಿ ಬಂದು ಒಂದಿಷ್ಟು ವರ್ಷ ಇದ್ದರು ಅಲ್ಲಿ.
ಓಕೆ. ಸೊ ಏನಾದರೂ ಒಂದು ಸಾಧಿಸ್ಬೇಕು ಅಂತಂದರೆ ಅಲ್ಲಿ ನಾವು ಬರೀ ಅಂದ್ಕೊಳ್ಳೋದಷ್ಟೇ, ಮನಸ್ಸು ಸಂಕಲ್ಪ ಮಾಡ್ಕೊಳ್ಳೋದಷ್ಟೇ ಇಂಪಾರ್ಟೆಂಟ್ ಆಗಿರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಶ್ರಮ, ನಮ್ಮ ತಾಳ್ಮೆ, ನಮ್ಮ ಸ್ಟ್ರಗಲು ಎಲ್ಲವೂ ಕೂಡ ಒಟ್ಟಾಗಿ ಬಂದು ಕೊನೆಗೆ ನಾವು ಸಾಧನೆ ಮಾಡುವಂತಹ ಒಂದು ಅವಕಾಶ ನಮಗೆ ಸಿಗುತ್ತೆ. ಸೊ ಸಾಧನೆ ಮಾಡಬೇಕು ಅಂತಂದರೆ, ಈ ಒಂದು ಸಾಧನೆ ಹಾದಿಯಲ್ಲಿ ಸಾಗಬೇಕು ಅಂತಂದರೆ ಆ ದಾರಿ ನಮಗೆ ಸುಲಭವಾಗಿರೋದಿಲ್ಲ. ಅದನ್ನೆಲ್ಲವನ್ನು ಮೀರಿ ಒಂದಿಷ್ಟು ಏನಾಗುತ್ತೆ ಅಂದರೆ, ಸಂಗೀತ ಕಲಿಬೇಕು ಅಂತಂದು ಆಸಕ್ತಿ ಹೊಂದಿರ್ತಾರೆ, ಅವ್ರಿಗೇನೋ ಅಬ್ಸ್ಟ್ಯಾಕಲ್ಸ್ ಬರುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಸಂಗೀತನ ಬಿಡಬೇಕಾದಂತಹ ಒಂದಿಷ್ಟು ಪರಿಸ್ಥಿತಿ ಬರುತ್ತೆ. ಸೊ ಎಲ್ಲೋ ಒಂದು ಕಡೆ ಈ ಥರ ಮಾಡಿನೇ ಜನಗಳು ಸಂಗೀತನ ಇಂದ ವಂಚಿತ ಆಗ್ತಾ ಇದ್ದಾರಾ? Because ನನಗೆ ಗೊತ್ತಿರೋ ಹಾಗೆ ಒಂದಿಷ್ಟು ಜನ ಅವ್ರಿಗೆ ಅಬ್ಸ್ಟ್ಯಾಕಲ್ಸ್ ಬಂದಿರೋದ್ರಿಂದ ಇಂಟ್ರೆಸ್ಟ್ ಇದ್ರೂ ಕೂಡ ಅವ್ರು ಕಲಿಯೋಕ್ಕಾಗಲಿಲ್ಲ ಸಂಗೀತ. ಸೊ ಒಂದು ದೃಢ ಸಂಕಲ್ಪ ಎಷ್ಟು ಮುಖ್ಯ ಆಗತ್ತೆ ಈ ಥರ ಒಂದು ಕ್ಷೇತ್ರದಲ್ಲಿ ಅಂತ?
ನೋಡಿ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ. ಸಂಗೀತ ಅಷ್ಟೊಂದು ಸುಲಭದಲ್ಲ ಇದು.
ಹ್ಮ್.
ಅವ್ರ ಹಿರಿಯರು ಅವಾಗಲೇ ಹೇಳಿದರೆ, ಗಾನ ವಿದ್ಯೆ ಬಡಿ ಕಠಿಣ ಹೇ ಅಂತ ಹೇಳ್ಬಿಟ್ಟು.
ಹ್ಮ್.
ತುಂಬ ಕಠಿಣವಾದಂಥ ವಿದ್ಯೆ ಇದು. ಮತ್ತು ಅಷ್ಟೊಂದು ಈಸಿಯಾಗಿ ಯಾರನ್ನೂ ಬಿಟ್ಕೊಡಲ್ಲ ಬೇಗ ಇದು.
ಹ್ಮ್, ಹ್ಮ್.
ಎಲ್ಲರೂ ಯಾರಿಗಿಷ್ಟ ಇರಲ್ಲ ಹಾಡಬೇಕು ಅಂತ.
ಕರೆಕ್ಟ್.
ಸೊ ಈಗ ನೀವು ಕೇಳಿದ್ರು ನೀವು ನನಗೂ ಆಸೆ ಆಗುತ್ತೆ ಹಾಡಬೇಕು ಅಂತ ಹೇಳ್ಬಿಟ್ಟು, ಬಟ್ ಬರಲ್ಲ ಅದು ಅಷ್ಟು ಈಸಿಯಾಗಿ.
ಹ್ಮ್.
ನಾನು ನನ್ನ ಎಕ್ಸ್ಪೀರಿಯನ್ಸ್ ನನಗೆ ಕೇಳೋ ಹಾಗಿದ್ರೆ ಇದು ಈ ಜನ್ಮದಿರಲ್ಲ ರೀ, ಒಂದು ನೆಕ್ಸ್ಟ್ ಹಿಂದಿನ ಜನ್ಮದ ಕಂಟಿನ್ಯೂಯೇಷನ್ ಆಗಿರುತ್ತೆ.
ಹ್ಮ್.
ಒಂದು. ಆಮೇಲೆ ನಿರಂತರವಾಗಿ ನೀವು ಕಲಿಯೋಕ್ಕಾಗಲ್ಲ. ಅದು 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 ಯಾಕೋ ಗೊತ್ತಿಲ್ಲ ನನಗೆ. ಅಲ್ಲಿಷ್ಟು ಅಲ್ಲಿಷ್ಟಲ್ಲಿ ನನಗೆ ನಿರಂತರವಾಗಿ ಒಂದೇ ಸ್ಟ್ರೆಚ್ಚಲ್ಲಿ ಈಗ ಓದ್ತೀವಲ್ಲ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿದಂದ್ರೆ 10th ಒಂದು ಕಡೆ, 10 ವರ್ಷ ಒಂದು ಕಡೆ ಬಿಟ್ಟು ಬಿಡದೆ ಸ್ಕೂಲಿಗೆ ಹೋಗ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ PUC ಒಂದು 2 ವರ್ಷ ಹೋಗ್ತೀವಿ, ಆಮೇಲೆ ಡಿಗ್ರಿ ಒಂದು 4 ವರ್ಷ, ಈ ರೀತಿ ಮುಗಿಯುತ್ತೆ ನಮ್ಮದು ಶಿಕ್ಷಣ ಪದ್ಧತಿ ಹಿಂಗಿದೆ. ಬಟ್ ಸಂಗೀತದಲ್ಲಿ ಹಂಗಿಲ್ವೇ ಇಲ್ಲ.
ಹ್ಮ್
ಇಷ್ಟು ವರ್ಷ ಅಂತೇಳಿ ಯಾರೂ ಕೂತ್ಕೊಳ್ಳಲ್ಲ, ಅದಕ್ಕೆ
ಕಲಿತಾನೆ ಇರಬೇಕು.
ಕಲಿತಾನೇ ಇರಬೇಕು ಅದನ್ನು. ಅದು ಕಲಿಯೋಕ್ಕಾಗಲ್ಲ, ಏನೇನೋ ಅದನ್ನು ಅಡ್ಡ ಬರ್ತಾ ಇರುತ್ತೆ.
ಹ್ಮ್
ಹಲವಾರು ಸಂಗೀತ ದೊಡ್ಡ ದೊಡ್ಡ ಇವಾಗ ಇದ್ದಾರಲ್ವ ನಮ್ಮ ನಮ್ಮ ಇದರಲ್ಲಿ ಆಶ್ರಮದಲ್ಲಿ ಕಲ್ತಿರ್ತಕ್ಕಂಥ ಪಂಡಿತರೆಲ್ಲ ಇದ್ದಾರಲ್ವ, ಅವರಿಗೆಲ್ಲ ಮನೇಲಿ ಊಟ ಹಾಕೋದು ಕಷ್ಟ ಆಗುತ್ತೆ ಅಂತ ಅವ್ರ ತಂದೆ ತಾಯಿ ಒಯ್ದು ಆಶ್ರಮಕ್ಕೆ ಬಿಟ್ಟಿದ್ದು ಹೊರತಾಗಿ ಅವ್ರು ದೊಡ್ಡ ಸಂಗೀತಗಾರರಾಗಲಿ ಅಂತ ಬಿಟ್ಟಿದ್ದಲ್ಲ.
ಹ್ಮ್ ಓಕೆ.
ಇದು ಸತ್ಯ ಕೂಡ. ಇದು ದೇವ್ರ ದಯ ನೋಡಿ, ಗುರುಗಳ ಆಶೀರ್ವಾದ, ಅವ್ರು ಇವಾಗ ದೊಡ್ಡ ಸಂಗೀತಗಾರರಾಗಿಬಿಟ್ಟಿದ್ದಾರೆ. ಅವ್ರು ಸಂಗೀತಗಾರ ಆಗ್ಬೇಕಂತ ಅಲ್ಲಿಗೆ ಹೋದವರಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಒಂದು 3 ಹೊತ್ತು ಊಟ, ಹೊಟ್ಟೆ ತುಂಬ ಊಟ ಸಿಗುತ್ತೆ ನನ್ನ ಮಕ್ಕಳಿಗೆ ಅಂತ ಬಿಟ್ಟಿದ್ದಲ್ಲಿ ದೊಡ್ಡ ದೊಡ್ಡವರಿಗೆ.
ಕರೆಕ್ಟ್.
ನೀವು ಮುಂದೆ ನಿಮ್ಗೆ ಯಾರಾದರೂ ಸಿಕ್ಕಾಗ ಹೇಳ್ತಾರೆ, ಇದು 100%.
ಹ್ಮ್ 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 ಹ್ಮ್
ಇವಾಗಲೂ ಅಷ್ಟು ಎಷ್ಟೋ ಜನ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಗದಗ ಒಯ್ದು ಬಿಡ್ತಾರಲ್ವ, ಅವರು ಮನೆಯಲ್ಲಿರೋ ಕೆಟ್ಟ ಪರಿಸ್ಥಿತಿಗೋಸ್ಕರ ಒಯ್ದು ಬಿಡ್ತಾರೆ ರೀ.
ಸೊ ಸಂಗೀತ ಅವ್ರಿಗೆ ಅಲ್ಲಿಂದ ಒಲ್ದು ಬರುತ್ತೆ.
ಅದು ಹಾಗೆ.
<laughs> ನಾವು ಯಾವುದು ಪ್ಲ್ಯಾನ್ ಮಾಡ್ಕೊಂಡು ಹೋಗಬಾರ್ದು ಅನ್ನೋದು.
ಯಾವ ಶ್ರೀಮಂತರು ಯಾಕೆ ಒಯ್ದಲ್ಲಿ ಮಠಕ್ಕೆ ಬಿಡ್ತಾರೆ ಮಕ್ಕಳಿಗೆ ಅಂತ ಹೇಳಿ ಅದು ಹೇಳಿ.
ಹ್ಮ್ ಕರೆಕ್ಟ್.
ಯಾವಾಗಲೂ ನಿರ್ಗತಿಕರು, ಮನೆಯಲ್ಲಿ 3 ಹೊತ್ತು ಊಟಕ್ಕೆ ತೊಂದರೆ ಇರೋರು ಮಾತ್ರ ನನ್ನ ಮಗ ಅಲ್ಲಾದರೂ ಹೊಟ್ಟೆ ತುಂಬ ತಿನ್ನಲಿ ಅಂತ ಬಿಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಬಿಟ್ಟಿದ್ದೆ ನೋಡಿ, ಗುರುಗಳ ಆಶೀರ್ವಾದ, ದೊಡ್ಡ ದೊಡ್ಡ ಸಂಗೀತಗಾರರಾಗಿದ್ದಾರೆ. ಇದು 100%. ನೀವು ಕೇಳಿ ಯಾರಾದರೂ ದೊಡ್ಡವರಿಗೆ, ಅವ್ರು ಒಪ್ಕೊಳ್ತಾರೆ ಈ ಮಾತನ್ನು.
ಹ್ಮ್ ಹ್ಮ್ ಹ್ಮ್
ಇದು ಸತ್ಯ ಕೂಡ.
ಕರೆಕ್ಟ್.
ಇದು ಹೊಟ್ಟೆ ತುಂಬಿದವ್ರು ಯಾಕೆ ಅವ್ರ ಮಕ್ಕಳನ್ನು ಒಯ್ದು ಆಶ್ರಮಕ್ಕೆ ಬಿಡ್ತಾರೆ?
ಆಶ್ರಮಕ್ಕೆ ಬಿಡ್ತಾರೆ, ಹೌದು.
ಬಿಡಲ್ಲ.
<laughs> Okay sir.
ಹಾಗಾಗಿ ನನಗನ್ಸೋ ಮಟ್ಟಿಗೆ ದೇವರು ಸಂಗೀತಗಾರರಿಗೆಲ್ಲ ಬಡವ್ರ ಹೊಟ್ಟೆಯಲ್ಲೇ ಹುಟ್ಟಿಸ್ತಾನೆ. ನಾನು ನೋಡಿರೋ ಪ್ರಕಾರ ಎಲ್ಲ ದೊಡ್ಡ ದೊಡ್ಡ ಸಂಗೀತಗಾರರು ತುಂಬ ತುಂಬ ಕಡು ಬಡತನದಲ್ಲಿ ಹುಟ್ಟಿದವರು, ಯಾವ ಒಂದು ಸೌಲಭ್ಯ ಇಲ್ಲದೆ ಇರೋರೆಲ್ಲ ಇವತ್ತೇನು ಸ್ಟ್ಯಾಂಡರ್ಡಾಗಿ ನಿಂತ್ಕೊಂಡಿದ್ದಾರಲ್ವ ಅವರೆಲ್ಲ.
ಹ್ಮ್ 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 ಹಂಗೆ ನೋಡ್ತಾ ಹೋದ್ರೆ ಈಗ ಬಡವರು ಅಂತ ನೀವೇನು ಹೇಳಿದ್ರಲ್ಲ, ಸೊ ಅಂಥವರಿಗೆ ಒಂದು ಛಲ ಅನ್ನೋದು ಜಾಸ್ತಿ ಇರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಹೌದು, ಅದನ್ನು ಪರಿಸ್ಥಿತಿ ಅವರನ್ನು ಗಟ್ಟಿ ಮಾಡುತ್ತೆ.
ಹ್ಮ್
ನೀನು ಗಟ್ಟಿ ಇದ್ದರೆ ಎಲ್ಲ ಅವಮಾನಗಳು ಸಹಿಸ್ಕೊಳ್ಳೋ ಶಕ್ತಿ ಇರುತ್ತೆ ಅವನಿಗೆ. ಸೋಲು ಕಂಡಿರ್ತಾನೆ, ಇನ್ನೇನು ಸೋಲ್ತಾನೆ ಅವನು, ಬಂದಿರೋದೇ ಸೋತು ಬಂದಿರ್ತಾನೆ ತೀರೆ ಕೆಳಮಟ್ಟದಿಂದ. ಸೊ ಹಾಗಾಗಿ ಅಲ್ಲಿ ಅದು ನನಗೆ ಗೊತ್ತಿಲ್ಲ, ದೇವರು ಹಂಗೆ ಮಾಡಿ ಮೋಲ್ಡ್ ಮಾಡಿರ್ತಾನೆ, ಅದು ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿ ಹಂಗೆ ತಯಾರಿ ಮಾಡಿ ಕಳಿಸಿರ್ತಾನೆ.
ಹ್ಮ್
ಅದ್ರಲ್ಲಿ ನಾನು ಒಬ್ಬ. <laughs> ಹಾಗೆ
ಸರ್, ಇವಾಗ ಸಂಗೀತಗಾರರಿಗೆ ಅದು ಒಂದು ಒಲ್ದು ಬಂದ ಭಾಗ್ಯ ಅಂತಲೇ ಹೇಳ್ಬೋದು. ಯಾಕೆ ಏನಂತಂದರೆ ನಿಮಗೆಲ್ಲ ಗೊತ್ತಿರತ್ತೆ, ಅಂದರೆ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಎಮೋಷನ್ಸಲ್ಲಿ ಎಂತೆಂಥ ಹಾಡನ್ನು ಹಾಡ್ಬೋದು, ಎಂಥ ಹಾಡು ಜನಗಳಿಗೆ ರೀಚ್ ಆಗತ್ತೆ ಅಂತಂದು. ಸೊ ನಿಮ್ಮನ್ನು ನಾನು ಕೇಳ್ತಾ ಹೋದರೆ ನೀವು ಯಾವ್ಯಾವ ಎಮೋಷನ್ಸಲ್ಲಿ ಯಾವ್ಯಾವ ಹಾಡನ್ನು ನೀವು ಹೇಳೋಕ್ಕೆ ನೀವು ತುಂಬ ಪ್ರಿಫರ್ ಮಾಡ್ತೀರಾ ಹಾಡೋದಕ್ಕೆ?
ನಾನು ಭಾವನಾತ್ಮಕವಾಗಿ ಮನಸ್ಸಿಗೆ ತಟ್ಟುವಂಥ ಹಾಡುಗಳನ್ನೇ ಜಾಸ್ತಿ ಹಾಡೋದು ಆ್ಯಕ್ಚುಲಿ.
ಹಾಂ.
ಭಾವಗೀತೆಗಳಾಗ್ಬೋದು, ಸಿನಿಮಾ ಸಂಗೀತ ಒಂದಿಷ್ಟು ಸ್ಯಾಡ್ ನನಗೆ, ನನ್ನ ಧ್ವನಿಗೆ ಸೂಟ್ ಆಗುತ್ತೆ. ಮತ್ತು ನನಗೆ ಯಾಕೋ ಅದ್ರ ಬಗ್ಗೆ ಜಾಸ್ತಿ ಒಲವು.
ಒಲವು.
ಹಾಂ, ಈ ಜಿಗ್ಜಾಗ್ ಹಾಡುಗಳ ಕಡೆ, ಸ್ಪೀಡ್ ಹಾಡುಗಳ ಕಡೆ ಸ್ವಲ್ಪ ಒಲವು ಕಡಿಮೆ ನನಗೆ.
ಹಾಂ.
ಹಾಡ್ತೀನಿ, ಹಾಡಲ್ಲ ಅಂತೆಲ್ಲ, ಬಟ್ ನನಗೆ ಅತಿ ಇಷ್ಟವಾದಂಥ ಜಾನರ್ ಅಂದರೆ ಭಕ್ತಿ ಸಂಗೀತ ಆ್ಯಂಡ್ ಇದು
ಹಾಂ. ಪ್ಯಾಥೋ ಸಾಂಗ್ಸ್ ಅಂತ ಹೇಳ್ತೀವ್ರ. ಹಾಂ. ಸೊ ಅದೊಂದು ನಿಮ್ಮ ಒಂದು ಧ್ವನಿಲಿ ಇನ್ನೊಂದು ಹಾಡು ಕೇಳ್ಬೋದಾ ಸರ್? ಸ್ಯಾಡ್ ಸಾಂಗ್ ನಿಮಗೆ ಇಷ್ಟ ಅಂತ ಹೇಳಿದ್ರಿ.
ಸ್ಯಾಡ್ ಅಂತಲ್ಲ, ಮತ್ತು ಮನಸ್ಸಿಗೆ ತಟ್ಟುವಂಥ ಒಂದು ಅಂತ.
ಅಂಥ ಹಾಡುಗಳೇ ಜಾಸ್ತಿ. ಅದು ನಾವು ಸ್ಯಾಡ್ ಸಾಂಗ್ ಅಂದರೆ ಏನಾಗುತ್ತೆ ಗೊತ್ತಾ ಸರ್, ಬೇರೆದೆಲ್ಲ ನಾವು ಬರೀ ಮ್ಯೂಸಿಕ್ ಕೇಳಿಸ್ಕೊಳ್ತೀವಿ.
ಹೌದು,
ಸ್ಯಾಡ್ ಸಾಂಗ್ ಅಂತ ಬಂದ ತಕ್ಷಣ ಮ್ಯೂಸಿಕ್ ಜೊತೆಗೆ ಆ ಲಿರಿಕ್ಸನ್ನ ಅರ್ಥ ಮಾಡ್ಕೊಳ್ಳೋಂಥ.
ಲೈಕ್ ನಾನು ಒಂದು ಹಾಡು ಹಾಡ್ತೀನಿ ನೋಡಿ, ನನಗೆ ಭಾರಿ ಇಷ್ಟವಾದಂಥ ಹಾಡು,
ಹಾಂ.
ಹಿಂದಿ ಹೇಳ್ತೀನಿ. ಸುರುಮೈ ಅಖಿಯೋं में नन्हा मुन्ना एक सपना दे जा रे, सुरमई अखियों में नन्हा मुन्ना एक सपना दे जा रे, निंदिया के उड़ते पाखी रे, अखियों में आजा साथी रे, रारी रारू ओ रारी रूम, रारी रारू ओ रारी रूम, सुरमई अखियों में नन्हा मुन्ना एक सपना दे जा रे. ಇಷ್ಟು ಹಾಯಾಗಿದೆ ಸಂಗೀತ. ಹೌದು ಹೌದು, ನಾನು ಈ ಥರದ ಹಾಡುಗಳನ್ನ ಹಾಡೋಕೆ ಇಷ್ಟಪಡ್ತೀನಿ ಜಾಸ್ತಿ.
ಎಷ್ಟು ಮುದ ನೀಡುತ್ತೆ ಮನಸ್ಸಿಗಿದು. ಆದರೂ ಸರ್, ಒಬ್ಬ ಮನೇಲಿ ಒಬ್ಬರು ಸಂಗೀತಗಾರ ಇರಬೇಕು ಅಂತ ಹೇಳ್ತಾರೆ. ಯಾಕಂತಂದರೆ ನಮಗೆ ಒಂದು ಯಾವಾಗಲೂ ಅದನ್ನು ಕೇಳಿಸ್ಕೊಳ್ಳುವಂತಹ ಒಂದು ಚಾನ್ಸ್ ಸಿಗುತ್ತೆ, ಆಮೇಲೆ ಒಂದಿಷ್ಟು ಕಲಿಯೋದಕ್ಕೂ ಕೂಡ ಚಾನ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸಂಗೀತ ಅಂತ ಬಂದ ತಕ್ಷಣ ನೀವು ಶಾಸ್ತ್ರೀಯ ಸಂಗೀತನ ನೀವು ಪರಿಣಿತಿ ಪಡ್ಕೊಂಡ್ರಿ. ಅದಾದಮೇಲೆ ನೀವು ಈ ಕಡೆ ಭಾವಗೀತೆ ಕೂಡ ಹಾಡ್ತೀರಾ, ಈ ಕಡೆ ಚಿತ್ರಗೀತೆ ಕೂಡ. ಸೊ ಏನಾಗುತ್ತೆ ಅಂದರೆ ಗಾಯಕರ ಒಂದು ಇವಾಗಿನ ಮೆಂಟಾಲಿಟಿ ನೋಡ್ತಾ ಹೋದರೆ, ಇಲ್ಲ ಭಾವಗೀತೆ ಅಂದರೆ ಭಾವಗೀತೆ ಅಷ್ಟೇ ಹಾಡ್ತಾ ಇರ್ತಾರೆ, ಇಲ್ಲ ಚಿತ್ರಗೀತೆ ಅಂದರೆ ಚಿತ್ರಗೀತೆ ಅಷ್ಟೇ ಹಾಡ್ತಾ ಇರ್ತಾರೆ. ಬಟ್ ನೀವು ಎರಡನ್ನೂ ಕೂಡ ಹಾಡಿದ್ದೀರಾ, ಎರಡೂ ಕೂಡ ಜನಗಳಿಗೆ ಇಷ್ಟವಾಗುವಂತಹ ಒಂದಿಷ್ಟು ಜಾನರೇ ಇದೆ. ಸೊ ಇದನ್ನು ಹೆಂಗೆ ನೀವು ತರಗತ ಮಾಡ್ಕೊಂಡ್ರಿ ಅಂತ?
ಹೊಟ್ಟೆಪಾಡು ಬದುಕಬೇಕಲ್ಲ ರೀ. ಈ ಬೆಂಗಳೂರು ಅಂತ ನಗರದಲ್ಲಿ ನಂತರ ಹಾಡೋರು 1000 ಜನ ಇದ್ದಾರೆ, ತುಂಬ ಚೆನ್ನಾಗಿ ಹಾಡೋರಿದ್ದಾರೆ.
ಹ್ಞೂ
ಅವು ಅಷ್ಟುಗಳ ಮಧ್ಯೆ ನಾನು ನನ್ನದೇ ಆದಂಥ ಒಂದು ಛಾಪು ಮೂಡಿಸ್ಬೇಕಲ್ವ. ಹಾಗಾಗಿ ನಾನು ಎಲ್ಲ ಕಲಿತಾ ಬಂದೆ.
ಹ್ಞೂ ಹ್ಞೂ
ರಂಗಗೀತೆನ ನಾನು ನಾಟಕಕ್ಕೂ ಸಂಗೀತ ಮಾಡಿದ್ದೀನಿ, ರಂಗಗೀತೆಗಳನ್ನು ಹಾಡಿದ್ದೀನಿ. ಸೊ ಬೀದಿಯಲ್ಲಿ ಕೂತ್ಕೊಂಡು ಹಾಡಿದ್ದೀನಿ, ಸ್ಟೇಜಲ್ಲಿ ಕೂತ್ಕೊಂಡು ಹಾಡಿದ್ದೀನಿ. ಸಿನಿಮಾ ಸಂಗೀತ, ನೀವು ಕಿಶೋರ್ ಹೇಳ್ತಾರೆ, ಕಿಶೋರ್ ಹಾಡೋಕೆ ರೆಡಿ ನಾನು. ರಫಿ ರಫಿ, ಮುಖೇಶ್ ಮುಖೇಶ್, SP ghazal ಹಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಸಂಪೂರ್ಣವಾಗಿ ಅದನ್ನು ನ್ಯಾಯ ಸಲ್ಲಿಸೋಕ್ಕಾಗದೇ ಇದ್ದರೂ ಕೆಡ್ಸೋಕ್ಕಂತೂ ಹೋಗಲ್ಲ ನಾನು. ಒಂದಿಷ್ಟು ನಿಮಗೆ ಮುದ ನೀಡೋ ಥರ ಹಾಡ್ತೀನಿ ನಾನು. ಸೊ ಹಾಗಾಗಿ ನಾನು ಒಂಥರ ಡಿಫ್ರೆಂಟಾಗಿ ನಿಂತಿದ್ದೀನಿ ಇಂಡಸ್ಟ್ರಿಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ನನ್ನ ಕಾರ್ಯಕ್ರಮಗಳಿಗೆ ಇವಾಗಲೂ ಜನ ದುಡ್ಡು ಕೊಟ್ಟು ಬರ್ತಾರೆ, ಜನ ಬೆಂಬಲ ಇದೆ. ಅದೆಲ್ಲವೂ ಹಾಡ್ತೀನಿ ಅಂತ ಕಾರಣಕ್ಕೆ ಒಂದು ಹಾಡೋ ಒಂದು ಶಕ್ತಿ ಕರುಣಿಸಿದ ದೇವರು, ಗುರುಗಳ ಆಶೀರ್ವಾದ, ಒಂದಿಷ್ಟು ಕಲಿಸಿದ್ದಾರೆ ಗುರುಗಳು.
ಹಾಂ ಹಾಂ.
ಸೊ ಅವ್ರದ್ದೆಲ್ಲ ಕೃಪೆ. <laughs>
ಸರ್, ಈಗ ಒಂದಿಷ್ಟು ಸಂಗೀತಗಾರರಿಗೆ ಚಿತ್ರೋದ್ಯಮದಲ್ಲಿ ಅವಕಾಶಗಳ ಕೊರತೆ ಇದೆ ಅಂತ ನಿಮಗೆ ಅನ್ಸುತ್ತಾ ಅಂತ?
ಯಾರಿಗೆ ಹೇಳಿ?
I mean, ಇವಾಗ ಶಾಸ್ತ್ರೀಯ ಸಂಗೀತ ಮಾಡ್ಕೊಂಡು ಬಂದಿರ್ತಾರೆ, ಸಂಗೀತ ಪರಿಣಿತಿನ ಪಡ್ಕೊಂಡಿರ್ತಾರೆ.
ಹ್ಞೂ,
ಸೊ ಎಲ್ಲೋ ಒಂದು ಕಡೆ ಚಿತ್ರರಂಗದಲ್ಲಿ ಅಂತಹ ಸಂಗೀತಗಾರರಿಗೆ ಅವಕಾಶ ಕಡಿಮೆ ಇರುತ್ತಾ ಅಂತ ನಿಮಗೆ ಅನ್ಸುತ್ತಾ ಅಂತ? ಅಂದರೆ ಪರ್ಟಿಕ್ಯುಲರ್ ಆಗಲ್ಲ, ಇನ್ ಜನರಲ್ ಆಗಿ ಹೇಳೋದಾಯಿತು ಅಂದರೆ.
ಇಲ್ಲ, ಹಾಗೇನಿಲ್ಲ ರೀ. ಅಂದರೆ ಈ ನಮ್ಮ ನಿಜವಾದ ಸಂಗೀತಗಾರರಲ್ಲಿ ಏನಿದೆ, ಏನು ಹೇಗಿದೆ ಅಂತಂದರೆ, ಯಾರ ಹತ್ರನೂ ಹೋಗಿ ಬೆಗ್ ಮಾಡಲ್ಲ.
ಹ್ಞೂ
ಒಬ್ಬ ವಿದ್ಯಾವಂತ ಸಂಗೀತಗಾರ ನೋಡಿ ನೀವು, ಪಾಡಿಗೆ ಅವ್ನು ಹಾಡ್ತಿರ್ತಾನೆ, ಅವನೊಂದು ಗತ್ತಿರುತ್ತೆ, ಅವನೊಂದು ಜನರಿರುತ್ತೆ. ಯಾರ ಮನೆ ಬಾಗಿಲಿಗೆ ಹೋಗಿ ನನಗೆ ಅವಕಾಶ ಕೊಡಿ ಅಂತ ಕೇಳಲ್ಲ. ಅದು ಸ್ವಾಭಿಮಾನ ಒಂದು.
ಹ್ಞೂ ಹ್ಞೂ
ಆಮೇಲೆ ಈಗಿರ್ತಕ್ಕಂಥ ಸಂಗೀತ ನಿರ್ದೇಶಕರುಗಳ ಹತ್ರ ಪ್ರತಿಭೆ ಇಲ್ಲ ಅಥವಾ ಅವ್ರ ಹತ್ರ ವಿದ್ಯೆ ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ಅವರಿಂದ ಬರಬೇಕಾಗಿರ್ತಕ್ಕಂಥದ್ದು ಬರ್ತಾ ಇಲ್ಲ.
ಹ್ಞೂ ಓಕೆ.
ಮೌಲ್ಯಯುತವಾದಂಥ ಸಂಗೀತ ಅಂತೀವಲ್ಲ, ನೀವು ಯಾವಾಗ ಇವಾಗಲೂ ನಿಮಗೆ ಲಗ್ಜಾಗಲಿ ಅಂತ ಹಾಡಿದ ತಕ್ಷಣ ಹಿಂಗೆ ನೋಡಿದ ತಕ್ಷಣ ಮಾಡ್ಬಿಡೋದು, ನಮ್ಮ ಕಡೆ ನೋಡ್ತಾರೆ, ಎಷ್ಟು ಅದು ಲಕ್ಷ ಜನ ಇರಲಿ, ಆ ಹಾಡು ಬಂದ ತಕ್ಷಣ ಹಿಂಗೆ ನೋಡ್ತಾರೆ ನಮಗೆ.
ಹ್ಞೂ. ಕರೆಕ್ಟ್ ಕರೆಕ್ಟ್.
ಅಂದರೆ ಆ ಹಾಡಿಗಿರ್ತಕ್ಕಂಥ ಶಕ್ತಿ ಅದು, ನನಗಲ್ಲ.
ಹಾಂ. ಹ್ಞೂ
ಅದೇನು ಮಾಡಿಟ್ಟಿದ್ದಾರೆ ನೋಡಿ ಆವಾಗ. ನಾನು ಹೇಳ್ತೀನಿ, ಇವಾಗಲೂ ಮಾಡ್ಬೋದು ಆ ಕೆಲಸ.
ಹ್ಞೂ ಹ್ಞೂ ಹ್ಞೂ
ನಾನು ಅದೇ ಪದೇ ಪದೇ ಹೇಳ್ತೀನಿ, ಯಾವ ಪ್ರೇಕ್ಷಕನೂ ನಿಮಗೆ ಪತ್ರ ಬರೆಯಲ್ಲ, ನಮಗೆ ಈ ಥರದ ಹಾಡುಗಳು ಬೇಕು ಅಂತೇಳಿ ಇದು ಮಾಡಲ್ಲ ಯಾರು. ಸೊ ನಾವು ಕೊಡಬೇಕು ಜನಗಳಿಗೆ ಆ್ಯಕ್ಚುಲಿ.
ಹ್ಞೂ
ಒಳ್ಳೇದು ಕೊಟ್ಟರೆ ಒಳ್ಳೇದಕ್ಕೆ ಇವತ್ತಿಗೂ ಬೆಲೆ ಇದೆ. ನಾನು ಅದನ್ನೇ ಅಜೆಂಡಾಗಿ ಇಟ್ಕೊಂಡು ಹೊರಟಿರ್ತಕ್ಕಂಥವನು.
ಹ್ಞೂ
ಹಳೆ ಹಾಡುಗಳೇ ನಾನು ಹಾಡ್ತೀನಿ, ಆ ಥರದ ಹಾಡುಗಳನ್ನೇ ಹಾಡ್ತೀನಿ. ನಿಧಾನವಾಗಿ ನಾನು ನನ್ನದೇ ಆದಂಥ ಕಂಪೋಸಿಷನ್ ಕೂಡ ಮಾಡೋಕೆ ಮಾಡಿದ್ದೀನಿ ಸುಮಾರು. ನಾನು ತುಂಬ ಸೀರಿಯಸ್ ಆಗಿ ಇನ್ನು ಮುಂದೆ ನುಗ್ತೀನಿ ನಾನು.
ಹ್ಞೂ. ನಿಮ್ಮ ಕಂಪೋಸಿಷನಲ್ಲಿ ಒಂದು ಹಾಡು ನಮಗೆ ಹೇಳ್ಬೋದಾ ಸರ್?
ನಾನು ಇತ್ತೀಚೆಗೆ ಒಂದು BR Lakshmanaraj sir ಒಂದು ಕವಿತೆ ಮಾಡಿದೆ, ಹಾಡು ಬಾಳ ಕಡಲಿನಲ್ಲಿ ಅಂತ ಹೇಳ್ಬಿಟ್ಟು.
ಹ್ಞೂ
ನನಗೆ ಭಾಳ ಇಷ್ಟವಾದಂಥ ಸಾಹಿತ್ಯ ಕೂಡ ಅದು, ತುಂಬ ಜನ ಇಷ್ಟಪಟ್ಟಿದ್ದಾರೆ.
ಹ್ಞೂ
ಬಾಳ ಕಡಲಿನಲ್ಲಿ ಎರಡು ಪ್ರೀತಿಯ ದೋಣಿ, ಒಂದರಲ್ಲಿ ನಾನಿದ್ದೇನೆ ಒಂದರಲ್ಲಿ ನೀ, ಬಾಳ ಕಡಲಿನಲ್ಲಿ ಎರಡು ಪ್ರೀತಿಯ ದೋಣಿ, ಒಂದರಲ್ಲಿ ನಾನಿದ್ದೇನೆ, ಒಂದರಲ್ಲಿ ನೀ. ಈ ಹಾಡು ಯೂಟ್ಯೂಬಲ್ಲಿ ಸಿಗುತ್ತೆ ನೋಡಿ.
ಚೆನ್ನಾಗಿದೆ ಸರ್. ಇದೆಲ್ಲದ್ರ ಜೊತೆಗೆ ಒಂದು ನಿಮ್ಮದೇ ಆದಂತಹ ಒಂದು ಒರಿಜಿನಲ್ ಒಂದು ಹಾಡು ಬಂತು, ಕೆಂಪಾದವು ಅಂತ ಅದು. ಸೊ ಅದು ಜಾಸ್ತಿ ಒರಿಜಿನಲ್ಗಿಂತ ಈ ಒಂದು ವರ್ಷನು ಜಾಸ್ತಿ ಜನಗಳಿಗೆ ಕನೆಕ್ಟ್ ಆಯಿತು ಅಂತ ನಾನು ಕೇಳ್ಪಟ್ಟೆ.
ಇಲ್ಲ, ಒರಿಜಿನಲ್ಲೇ, ಒರಿಜಿನಲ್ಗೆ ಆ ಶಕ್ತಿ ಇದೆ, ಇದು ಇದೆ. ಅಂದರೆ ನಾವು ಆ ಹಾಡು ಮತ್ತೆ ಅದೇ ನನ್ನ ಪ್ರಯತ್ನ ಅಂದರೆ ಇವಾಗಿನ ಜನ್ರೇಷನ್ಗೆ ತಲುಪಲಿ ಅಂತ ಮಾಡಿರೋದು ಅಷ್ಟೇ ಉದ್ದೇಶ.
ಹಾಂ, ಅದು ಹೌದು.
ಒರಿಜಿನಲ್ ಹಾಡೋದು ಒರಿಜಿನಲ್ಲೇ, ಅದನ್ನು
ಅಲ್ಲ, ಅದು ಇವತ್ತಿನ ಜನರಿಗೆ ಅದು ಒಂದು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾ ಇದೆ.
ಹಾಂ ಅದಂತೂ ನಾವು ಒಂದಿಷ್ಟು ವಯಲಿನ್ ಮಿಕ್ಸ್ ಮಾಡಿದ್ವಿ. ನಾನು ಫ್ರೆಂಡ್ ಒಬ್ಬರು ತುಂಬ ಒಳ್ಳೆ ವಯಲಿನಿಸ್ಟು ರಂಜನ್ ಕುಮಾರ್ ಬ್ಯೂರಾ ಅಂತಿದ್ದಾರೆ. Basically he's from Odisha, but Kannada ತುಂಬ ಚೆನ್ನಾಗಿ ಇಲ್ಲಿ ಬೆಂಗಳೂರಲ್ಲೇ ಇರ್ತಾರೆ.
hmm
ಅವು ಮತ್ತು ರಂಜನ್ ನಾನು ಸೇರಿ ಅದೊಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಆ ಹಾಡು ಮೇಲೆ.
ಹ್ಮ್ ಹ್ಮ್.
ಅದು ಹಿಟ್ಟಾಯಿತು, ಜನ ತುಂಬ ಇಷ್ಟಪಟ್ಟರು ಅದನ್ನು.
ಏನಕ್ಕೆ ಸರ್ ಅದೇ ಹಾಡನ್ನ ಏನಕ್ಕೆ ನೀವು, ಆ ಹಾಡು ನಿಮಗಿಷ್ಟ, ನಿಮ್ಮ ಫೇವ್ರೆಟ್ ಹಾಡು?
ಅದು ನನಗಿಷ್ಟ, ಆ ಸಾಹಿತ್ಯ, ಸಂಗೀತ, ಅಲ್ಲಿ ಮತ್ತೆ ಆ ಮೆಲೋಡಿಯಸ್ ಒಂದು ಇದು ಮಾಧುರ್ಯತೆ ಇದೆ ನೋಡಿ, ಅದನ್ನು ನನಗಿಷ್ಟ.
ಹಾಂ. ಹ್ಮ್ ಹ್ಮ್.
ಹಾಗಾಗಿ ಅದನ್ನು ಅಟೆಂಪ್ಟ್ ಮಾಡಿದ್ವಿ ನಾವು.
ಸರ್, ನಾವು ನಿಮ್ಮನ್ನು ಕರ್ಕೊಂಬಂದಿದ್ದೀವಿ ಅಂದರೆ ನಮಗೆ ಯಾವ್ಯಾವ ಹಾಡು ಬೇಕೋ ನಾವು ಅದೆಲ್ಲ ಹಾಡ್ಸ್ಕೊಂಡ್ಬಿಡ್ತೀವಿ ನಿಮ್ಮ ಹತ್ರ.
ಖಂಡಿತ ನನಗೆ ಗೊತ್ತಿರೋದು ಹಾಡ್ತೀನಿ ನಾನು.
ಇವಾಗ ಕೆಂಪಾದ ಓದೊಂದು ನನಗೆ ಹೇಳಿ ಸರ್.
ಹುಲ್ಲು ಬಳ್ಳಿಗಳೆಲ್ಲ ಕೆಂಪಾದವು, ಊರು ಕಂದಮ್ಮಗಳು ಕೆಂಪಾದವು. ಹುಲ್ಲು ಬಳ್ಳಿಗಳೆಲ್ಲ ಕೆಂಪಾದವು, ಊರು ಕಂದಮ್ಮಗಳು ಕೆಂಪಾದವು. ಜೊತೆ ಜೊತೆಗೆ ನಡೆದಾಗ ನೀಲಾಗಿ ನಲಿದಂತ, ಕಾಯುತ್ತ ಕುಂತಾಗ ಕಪ್ಪಾಗಿ ಕವಿದಂತ, ನುಡಿ ನುಡಿದು ಹೋದಾಗ ಪಚ್ಚಾಯ ತೆನೆಯಂತ ಭೂಮಿಯು ಎಲ್ಲಾನು ಕೆಂಪಾದವು, ನನಗಾಗ ಕೆಂಪಾದವು. ಕೆಂಪಾದವೋ ಎಲ್ಲ ಕೆಂಪಾದವು, ಕೆಂಪಾದವೋ ಎಲ್ಲ ಕೆಂಪಾದವು. ಹಸುರಿದ್ದ ಗಿಡ ಮರ ಬೆಳ್ಳಗಿದ್ದ ಹೂವೆಲ್ಲ ನೆತ್ತರ ಕುಡಿದಂಗೆ ಕೆಂಪಾದವು. ಕೆಂಪಾದವೋ ಎಲ್ಲ ಕೆಂಪಾದವು.
ನನಗೆ SP ಅಂತಲೇ ಕರಿತಿದ್ರು ನಾನು ಕಾಲೇಜಲ್ಲಿ ಇರಬೇಕಾದ್ರೆ. ನಾನು ಅಷ್ಟೆಲ್ಲ ಹಾಡುಗಳು ಹಾಡ್ತಿದ್ದೆ SP sir.
ಹಾಂ ಹಾಂ.
एक डोर की छे दुजा दौड़ा चला आए, एक डोर की छे दुजा दौड़ा चला आए, कच्चे धागे में बंधा चला आए.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.